ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥ ಕೊಳ ಇದು, gulu guli shankara ಅಂತ ಹೇಳ್ತಾರೆ. ಈ ಕೊಳದ ನೀರನ್ನ ಕುಡಿದ್ರೆ ಈಗ ಏನಾದರೂ ಕಾಯಿಲೆಗಳಿದ್ರೆ ಅದು ಕೂಡ ರಿಮೂವ್ ಆಗುತ್ತೆ ಅನ್ನುವಂಥ ಪ್ರತೀತಿ ಇದೆ. ಎಸ್ ನೋಡಿ, ಇಲ್ಲೆಲ್ಲ ಗುಳ್ಳೆಗಳು ಬರ್ತಿದಾವೆ ನೋಡಿ. ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಬೆಳಿಗ್ಗೆ ಮತ್ತೆ ಸಂಜೆ ಸೂರ್ಯನ ಕಿರಣ ಈ ಒಂದು ಕೊಳಕ್ಕೆ ಬಿದ್ದಾಗ ಚಿನ್ನದ ಒಂದು ಹೊಳಪು ಅಂತ ಹೇಳ್ತೀವಲ್ಲ, ಅದು ಬರುತ್ತೆ ಅಂತ ಹೇಳ್ತಾರೆ. ಬಹುಶಃ ಈಗಲೂ ನಮ್ಗೆ ಕಾಣಿಸ್ತಿದೆ, ಒಂಥರ ಗೋಲ್ಡ್ ಗೋಲ್ಡ್ ಆಗಿ ಕಾಣಿಸ್ತಿದೆ. ಇಲ್ಲಿದೆಯಲ್ಲ, ಇದು ಬಿಲ್ವಪತ್ರೆ. ಇದು ಈ ಒಂದು ಕೊಳ ಇದೆಯಲ್ಲ, ಇದರಲ್ಲಿ ಬೇರೆ ಯಾವ ಎಲೆಗಳನ್ನ ನೀವು ಹಾಕಿದ್ರೂ ಕೂಡ ಅದು ಮೇಲಕ್ಕೆ ಬರುತ್ತೆ, ಕಂತೋದಿಲ್ಲ. ಆದ್ರೆ ಈ ದಳಗಳನ್ನ, ಬಿಲ್ವಪತ್ರೆ ಎಲೆಯನ್ನ ಹಾಕಿದ್ರೆ ಮಾತ್ರ ಅಡಿಗಡೆ ಹೋಗುತ್ತೆ. ನಮ್ಮ ಕೆಲಸ ಆಗೋದಾದ್ರೆ, ಈಗ ನಾವೇನ್ ಅಂದ್ಕೊಂಡ್ವಿ ಆ ಕೆಲಸ ಆಗೋದಾದ್ರೆ ಅದು ಅಲ್ಲಿ ತಳಭಾಗದವರೆಗೆ ಹೋಗಿ ಮತ್ತೆ ವಾಪಸ್ ಬರುತ್ತಂತೆ, ಇಲ್ಲ ಅಂದ್ರೆ ಬರೋದಿಲ್ಲ. ಆ ಎಲೆ ಶಿವನ ತಲೆಗೇನಾದ್ರೂ ತಾಗಿ ಬಂದ್ರೆ ಅದರಷ್ಟು ಪುಣ್ಯ ಬೇರೆ ಯಾವುದೂ ಇಲ್ಲ ಅಂತ ಹೇಳಿ ಇಲ್ಲಿ ಸುಮಾರು ಜನ ಹೇಳ್ತಾರೆ. ನೋಡಿ, ನನ್ನ ಎಲೆ, ನಾನು ಬಿಟ್ಟಿರೋ ಎಲೆ ಶಿವನ ತಲೆಗೆ ತಾಗಿ ಬರ್ತಿದೆ ನೋಡಿ. ಅಲ್ಲಿ ತಾಗುತ್ತೀಗ, ತಾಗುತ್ತೆ ತಾಗುತ್ತೆ. ವಾವ್, ನೋಡಿ ನೋಡಿ, yes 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 yes, touch ಆಯ್ತು.
ಸಂತಾನ ಫಲ.
ಹಾ ಹಾ,
ಇಲ್ಲಿ ವಾರಕ್ಕೊಂದು ಎರಡು ಮೂರು ತೋಟಲ್ ತಂದು ತೂಗ್ತಾರೆ ಇಲ್ಲಿ.
ಹೌದಾ? ಹಾ ಹಾ ಹಾ, Okay okay.
ಹೌದೌದು, ಹಾಗೆ ಆಗ್ತದೆ. ಒಂದು ಸಾವಿರಾರು ಆಗಿದಾವೆ ಈಗ. ಹ್ಞೂ.
Shivamogga, Thirthahalli, Konandur ಅಥವಾ ಆಗುಂಬೆ ಈ ಕಡೆ ಬಂದ್ರೆ ಗುಳುಗುಳಿ ಶಂಕರನ ಸನ್ನಿಧಾನಕ್ಕೆ ಬನ್ನಿ.